ಹೇಳು.
ಪ್ರಥಮ್ ಅವ್ರು ಯಾರು ಗೊತ್ತಾ ನಿಮಗೆ? ಯಾರು ಹೇಳಿ?
ಬಿಗ್ ಬಾಸ್ ಹೋಗಿ ಬಂದು ವಿನ್ ಆಗಿದ್ದಾರೆ, ಮೂವೀಸ್ ಮಾಡ್ತಾ ಇದ್ದಾರೆ ಅವ್ರು.
ಅದನ್ನ ಅದನ್ನ ಪ್ರಮೋ ಅದನ್ನ ಪ್ರಮೋಷನ್ ಮಾಡಿದ್ದಾರೆ ಮೇಡಮ್.
ಇನ್ನೊಂದು ನಿಮಿಷ, ನಮ್ಮ ಬಾಮೈದ ಗೊತ್ತಾ ಅವರು? ಗೊತ್ತಿಲ್ವಾ?
ನಮಗ್ ಗೊತ್ತು
ಈಗ ಸಿ ಎಂ ಅವ್ರಿಗೆ ತಾತ ಅಂತಾನೆ, ಅವ್ರ ಅಣ್ಣ ಅಂತ ನಾನು ಬಾಮೈದ ಆಗಲ್ವಾ
ಮೇಡಮ್, ಅವನೊಬ್ಬ ಅರೆ ಹುಚ್ಚ, ಅವನು ಮೆಂಟ್ಲವನು.
ಹೇಳಿ?
ಅವ್ರು ಸಿ ಎಂ ಅವ್ರಿಗೆ ತಾತ ಅಂತ ಹೇಳ್ತಾರೆ ಅಂತ ನೀವು ಅವ್ರಿಗೆ ಬಾ ಮೈದ
ಹಾ
ನಾನು ಆರ್ಟಿಸ್ಟೇ, ನಾನು ಆರ್ಟಿಸ್ಟ್, ನಾನು ಬಾಮೈದ ಆಗಲ್ವಾ?
ಅಂತ ಹೇಳ್ತಾರೆ.
ಮೋದಿ ನಿಮ್ಮ ಅಪ್ಪವ್ರ ತಾತ ಗೊತ್ತಾ?
ಹಾ
ಒಂದು ನಿಮಿಷ, ಬಾಮೈದ ಆಗಲ್ವಾ?
ಏನ್ ಮಾಡ್ತೀರಾ?
ಆಗ್ತಾರೆ. ಬಾಮೈದ ಅವರೇ, ನಾನು ಕೇಳೋದೊಂದೇ, ನೀವು ಮೊನ್ನೆ ನಮ್ಮ ಫ್ಯಾನ್ಸ್ಗಳ ಬಗ್ಗೆ ಹೇಳಿದ್ರಿ, ಲಾಟಿ ಕೊಟ್ಬಿಡಿ ಅಂತೇಳಿ. ನೀವು ಬಂದಿರೋದು ಲಾಟಿ ವಿಚಾರಕ್ಕೆ ನೀನು ಪಾಮಲ ಸಿನಿಮಾ ಪಬ್ಲಿಸಿಟಿ ಪಬ್ಲಿಸಿಟಿಗೋಸ್ಕರ ನೀನು ಸಿನಿಮಾ ಪಬ್ಲಿಸಿಟಿ ಮಾಡ್ಕೊಂತಿದೀಯಾ ಬಂದಿಲ್ಲಿ. ನೀನು ಬಾಸ್ ಬಗ್ಗೆ ಮಾತಾಡ್ತಿಲ್ಲ ನೀನು, ಅಂದರೆ ಬಾಸ್ ಫ್ಯಾನ್ಸ್ನೆಲ್ಲ ಕೆಣಕ್ತಿದ್ಯಾ ಸರಿ, ದಯವಿಟ್ಟು ಅದು ಬೇಡ. ಫ್ಯಾನ್ಸ್ ಕೇಳಿ, ಇಲ್ಲಿ ಎಲ್ಲ ನಿಂತಿರೋ ಫ್ಯಾನ್ಸೇ ದರ್ಶನ್ ಸರ್ ಯಾರಿಗೆ ಏನು ಮಾಡಿದ್ರೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ ನಾವು ತುಂಬ ಹತ್ರದಿಂದ ನೋಡಿದ್ದೀವಿ. ಪ್ರೂಫ್ ಬೇಕಾ ನಿಮಗೆ?
ಏನ್ ಹೆಲ್ಪ್ ಮಾಡಿದಾರೆ
ಅಲ್ಲ ಬೇಕಾ ನಿಮಗೆ ಹೇಳಿ,
ಬೇಡ
ಆಮೇಲೆ ಇನ್ನೊಂದು
ಬೇಕಿದ್ರೆ ಕೊಡ್ತೇನೆ.
ಬಿಡಿ, ಬೇಡ ಬಿಡಿ, ಬಿಡಿ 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 ಬಿಡಿ, ಅವೆಲ್ಲ ಬೇಡ.
ಎಲ್ಲ ಇಟ್ಕೊಂಡೆ ಮಾತಾಡ್ತಾರೆ. ಆಮೇಲೆ
ಓಕೆ ಅಲ್ವಾ?
ಅವ್ರಿಗೆ ಅವ್ರು
ಆಮೇಲೆ ಇನ್ನೊಂದು
ಈಗ ಈಗ ತಪ್ಪು ಮಾಡಿ ತಪ್ಪು ಮಾಡಿದವ್ರು ಇಲ್ವಾ ನಮಗೆ ಗೊತ್ತಿಲ್ಲ, ಅದಕ್ಕೆ ಕೋರ್ಟ್ ಇದೆ, ತೀರ್ಮಾನ ಆಗುತ್ತೆ.
ಅವ್ರಿಗೆ
ಆಮೇಲೆ ನಾನು ಸುಮಾರು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಾನು ಡೈಲಿ ಒಂದು ನೈಟ್ ಹತ್ತು ಹನ್ನೊಂದು ಗಂಟೆಗೆಲ್ಲ ಓಡಾಡ್ತೀನಿ. ನಿನ್ನೆ ಒಂಬತ್ತು ಒಂಬತ್ತುವರೆಗೆಲ್ಲ ಪವಿತ್ರ ಮೇಡಮ್ ಆಚೆ ಹೋಗ್ತಾರೆ, ಇನ್ಫಾರ್ಮೇಷನ್ ಹೊರಗಡೆ ಹೋಗ್ತಾರೆ ಅಂತ ಗೊತ್ತು. ಒಳಗಡೆ ಇವ್ರು ಏನಾದ್ರು ಇನ್ಫಾರ್ಮೇಷನ್ ಆಚೆ ಕೊಡ್ತಾರಾ
ಅಂದ್ರೆ ಪವಿತ್ರ ಗೌಡ ಡೈಲಿ ಒಂಬತ್ತು ಗಂಟೆಗೆ ಇಲ್ಲಿ ಈಚೆ ಬರ್ತಾರೆ ಪೊಲೀಸ್ ಸ್ಟೇಷನ್.
ಅಂದರೆ ಅವರು ಅವ್ರ ಕಸ್ಟಡಿಗೆ ಅಂದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಇದು ನಿಮಗೆ ಮೀಡಿಯಾದವ್ರು ನಿಮ್ಗೆ ತೋರಿಸ್ತಾರೆ, ನೀವು ಅದನ್ನು ತೋರಿಸ್ತೀರಾ. ಬಾಸ್ ಒಳಗಡೆ ಏನಿದೆ ಏನಾಯಿತು ಅಂತ ನಿಮ್ಗೆ ಯಾರು ಗೊತ್ತಾಗುತ್ತಾ? ಇಲ್ಲ. ಅಂದರೆ ಅಪಪ್ರಚಾರ ಯಾಕೆ ಮಾಡ್ತೀರಾ ನಾನು ಕೇಳೋದು ದಯವಿಟ್ಟು.
ಇಲ್ಲ ನಿಮ್ಮವರೇ ಇದು ಪೊಲೀಸ್ ಡ್ರೆಸ್ ಹಾಕೊಂಡು ಒಳಗಡೆ ಇದ್ದೀರಾ? ಇಲ್ಲಾಂದ್ರೆ ಸುಮ್ಮನೆ ಯಾಕೆ ಅವೆಲ್ಲ ಹೇಳ್ಬೇಕು ನೀವು?
ಆಮೇಲೆ ಇನ್ನೊಂದು ಇವರು ಉಮ್ಮ ಈಗ ಇನ್ನೊಂದು ಇನ್ನೊಂದು ಮೇಡಮ್, ಈಗ ನಮ್ಮ ಬಾಸ್ ಹೇಳ್ದಂಗೆ
ನಿಮ್ ಕೆಲಸ ಏನು? ಗೇಟಿಂದ ಆಚೆ ಇದ್ದೀರಾ, ಗೇಟಿಂದ ಆಚೆ ಏನ್ ನಡೆಯುತ್ತೆ ಓಡಾಡ್ತಿದ್ದೀರಾ, ಅದಕ್ಕೆ ಅದು ತೋರಿಸ್ಬೇಕು. ಇಲ್ಲ ಗಾಡಿ ಓಡ್ತಿದೆ ಯಾವ್ದಾರ ಹುಡುಗಿ ಓಡಾಡ್ತಾಳ ತೋರ್ಸ್ಬೇಕಷ್ಟೇ.
ಮೇಡಮ್, ಇನ್ನೊಂದು ಕೇಳಿ, ಇಲ್ಲಿ ಕೇಳಿ, ಇನ್ನೊಂದು ನಮ್ಮ ಬಾಸ್ ಹೇಳ್ದಂಗೆ ಕೊಟ್ಟಿದ್ದು ಹೇಳ್ಬಾರ್ದು ಅಂತ ಹೇಳ್ತಾರೆ.
ಒಳಗಡೆ ಇರೋದೇನು ಹೇಳಕ್ಕಾಗಲ್ಲ ನೀವು.
ಉಮಾಪತಿ ಸರ್ ಅವ್ರು ಹೇಳಿದ್ರು, ಒಂದು ನಿಮಿಷ ಒಂದು ನಿಮಿಷ ಸರ್, ಉಮಾಪತಿ ಉಮಾಪತಿ ಸರ್ ಹೇಳಿದ್ರು ಲ್ಯಾಂಬೋರ್ಗಿನಿ ಕಾರ್ ಕೊಟ್ಟಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ.
ಬೇಡ ಬೇಡ ಬೇಡ
ಪುಕ್ಸೇಟೆ ಕೊಡಿಸ್ತೇನಪ್ಪ ನೀನು, ಅಲ್ಲಿ ಗೈದಿದ್ದಕ್ಕೆ ತಾನೇ ನೀವು ಕೊಡಿಸಿರೋದು.
ಒನ್ ಟು ತ್ರಿಬಲ್ ತಗೊಂಡಿದಾರಲ್ಲ ಬಂಡವಾಳನ ಉಮಾಪತಿ ಗೌಡ ಅವರ ರಾಮ
ನೀವು ಫಸ್ಟು ಇವಾಗ ಏನೋ ಯಾವ ಇವಾಗ ಮೀಡಿಯಾ ಮೇಲೆ ಕೂತ್ ನೀವು ಮಾತಾಡ್ತಿದ್ದೀರಲ್ವಾ, ಕೂತ್
ಅವನು ಎರಡು ಕಾರ್ ತಗೊಂಡವನೆ ಮೇಡಮ್,
ಹಾ
ಮಾತಾಡ್ತೀರಲ್ವಾ, ನೀವು ಚೆನ್ನಾಗಿದ್ದಾಗ ಮಾತಾಡ್ಬೇಕಿತ್ತು.
ಅವನು ಎರಡ್ ಮೂರ್ ಕಾರು ತಗೊಂಡವನೆ.
ಇವತ್ತು ನಮ್ಮ ಬಾಸ್ ಹೊರಗಡೆ ಇದಾರೆ ಅಂತ ಮಾತಾಡ್ತಿದ್ದೀರಲ್ವಾ, ಯಾರು ಏನೇನೋ ಮಾತಾಡ್ತಿದ್ದೀರಲ್ವಾ, ಸರಿನಾ ಇದು ಹೇಳಿ?
ಸರ್, ಯಾರೋ ಏನೋ ಮಾತಾಡಿದ್ರು ದರ್ಶನ್ ಸರ್ ಈಚೆ ಬಂದಾಗ ಅವ್ರಿಗೆ ಗೊತ್ತಾಗೇ ಗೊತ್ತಾಗುತ್ತಲ್ಲ.
ಇವತ್ತು ಗೊತ್ತಾಗುತ್ತೆ, ಇದ್ದಾಗ ಮಾತಾಡ್ಬೇಕು ಮೇಡಮ್, ಬಾಸ್ ಆಚೆ ಇದ್ದಾಗ ಮಾತಾಡ್ಬೇಕಾಗಿತ್ತು ನೀವು
ಮೇಡಮ್. ಆನೆ ನಡೆದಿದ್ದ ದಾರಿ, ಆನೆ ನಡೆದಿದ್ದ
ಹಾ
ಮೇಡಮ್.
ದಾರಿ.
ಕೇಳಿ ಒಂದು ನಿಮಿಷ ಕೇಳಿ, ನಿಮ್ಮ ಮೀಡಿಯಾದವ್ರಿಗೆ ಗೊತ್ತಿಲ್ಲ ಅನ್ಕೊಂತೀನಿ. ನಾನು ನಾನು ಹತ್ತಿರದಿಂದ, ನಾನು ತುಮಕೂರು ಸಿದ್ಧಗಂಗೆಲ್ಲಿ ಓದಿರೋದು. ಅಲ್ಲಿ ಪ್ರತಿ ತಿಂಗಳು ಇಷ್ಟಂತ ಅಕ್ಕಿ ಹೋಗುತ್ತೆ, ಗೊತ್ತಾ ನಿಮಗೆ?
ಯಾರು ಅದನ್ನ ಯಾರು ಹೈಲೈಟ್ ಮಾಡ್ತಾ ಇಲ್ಲ
ಗೊತ್ತಿಲ್ಲ ನಿಮಗೆ? ನಾ ನನ್ನ ಹತ್ರ ಇದೆ ವಿಡಿಯೋ ಪ್ರೂಫ್, ವಿಡಿಯೋ
ಯಾವತ್ತಾರ ವಿಡಿಯೋದವ್ರು ಹೋಗಿದ್ದೀರಾ ಅಲ್ಲಿಗೆ?
ಯಾವತ್ತಾದ್ರೂ ಹಿಂಗ್ ಕೊಟ್ಟವ್ರೆ ಬಾಸ್ ಅಂತ ಹೇಳ್ಬಿಟ್ಟು.
ಹತ್ರ ತೋರಿಸ್ತೀನಿ, ಸರಿನಾ? ಆದರೆ ಒಂದು ಅಂದರೆ ಈ ಸಾರಥಿ ಟೈಮಲ್ಲಿ ರಿಲೀಸ್ ಆಗಿ ಬಂದ್ರೆ ಸಿದ್ಧಗಂಗಾ ಮಠಕ್ಕೆ ಹೋಗ್ತಾರೆ ಸ್ವಾಮೀಜಿ, ಶಿವಕುಮಾರ್ ಸ್ವಾಮೀಜಿಗಳು ಹಿಂಗೆ ಕಿವಿ ಹಿಂಡ್ತಾರೆ, ತಪ್ಪು ಮಾಡಿದೆ ಚಿನ್ನ ಅಂತ ಹೇಳ್ತಾರೆ, ಬುದ್ಧಿ ತಪ್ಪಾಯಿತು ಅಂತಾರೆ. ಅಷ್ಟು ಮೃದು ಇರ್ತಕ್ಕಂಥ ಮನಸ್ಸು ಅವ್ರದ್ದು. ಇವತ್ತಿಗೂ ಸ್ವಾಮಿಗಳು ಹಿಂಗೆ ಯಾರಿಗೂ ಕೈ ಇಕ್ಕಲ್ಲ, ದರ್ಶನ್ ಸರ್ ಮೇಲೆ ಕೈ ಕೇಳ್ತಾರೆ, ಬುದ್ಧಿ ನಾನು ತಪ್ಪಾಯ್ತು ಬುದ್ಧಿ ಅಂತಾರೆ. ಅಷ್ಟು ಮೃದು ಇರ್ತಕ್ಕಂಥ ನಮ್ಮ ದರ್ಶನ್ ಸರ್ ಆ ಕೆಲಸ ಮಾಡ್ತಾರಾ? ಅದು ಒಂದು ಓಕೆ. ಈಗ ರೇಣುಕಾ ಸ್ವಾಮಿ ಅವ್ರದ್ದು ಹೇಳಿದ್ರಲ್ಲ, ಅವ್ರದ್ದು ಹಿಂದೆ ನೋಡಿದ್ರೆ ನಿಮಗೆ ಗೊತ್ತಾ?
ಅಲ್ವಾ? ಅದು ಗೊತ್ತಿಲ್ಲ, ಅದು ಅದು ತೋರಿಸಿ. ಈಗ ಮೊನ್ನೆ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ತೋರಿಸಿದ್ರು ಅದು ಕೇಸು ಈ ಕೇಸು ಅಂತ, ಅವ್ರದ್ದು ತೆಗೆದು ನೋಡಿ, ಅದು ತೆಗೆದು ನೋಡಿ ಒಪ್ಕೊಂತೀನಿ.
ಮಾಡಿದಾರೆ ಏನು ಇದನ್ನ ಯಾರು ತೋರಿಸ್ತಾ ಇಲ್ಲ
ಈಗ ದರ್ಶನ್ ಸರ್ ತಪ್ಪು ಮಾಡಿದ್ರೆ ಒಪ್ಕೊಂತೀನಿ. ಇವತ್ತರ ಅವ್ರ ಜಾಗದಲ್ಲಿ ನಾ ನಿಂತಿದ್ರೆ ಎದುರುಗಡೆ ಸಿಕ್ಕಿ ಮಕ್ ಮಕ್ಕ ಕೂಡ ಕೇಳಿವೆ. ಒಂದು ಹೆಣ್ಣಿಗೆ ನಾನು ನನ್ನ ಪರ್ಸನಲ್ ಆಗಿ ನನ್ನ ತಂಗಿಗೆ ಅನ್ಕೊಳ್ರಿ, ಒಂದು ಹೆಣ್ಣಿಗೆ ಅನ್ಕೊಳ್ರಿ, ಅದ್ರ ಕೆಟ್ಟದಾಗಿ ಒಂದು ಮೆಸೇಜ್ ಕಳಿಸ್ಬೋದ? ಇದು ನನ್ನ ಮಾನವೀಯತೆ ದೃಷ್ಟಿಯಿಂದ ಕೇಳ್ತಿರೋದು. ಆಮೇಲೆ ಅವ್ರು ಎಂಥ ಸಂಸ್ಕಾರ ಇರ್ತಕ್ಕಂಥವ್ರು ರೇಣುಕಾ ಸ್ವಾಮಿ ಅವರು, ಜಗದ್ಗುರು ಸ್ವಾಮಿಗಳು, ಅವ್ರು ಮನೆಗೆ ಬರೋರು, ಅಂಥ ಸಂಸ್ಕಾರ ಇರ್ತಕ್ಕಂಥ ಈ ಮನೆತನ ಇವನು ಆ ಕೆಲಸ ಮಾಡ್ಬೋದಾ? ನಂದೊಂದು ರೀತಿ ಪರ್ಸ್ನಲ್ಲಿ ಕೇಳ್ತಿರೋದು, ಮಾಡ್ಬೋದಾ ಇದು ಅಲ್ವಾ? ಅಂತ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವತ್ತು ಕರ್ಸಿದ್ದಾರೆ, ಬುದ್ಧಿ ಮಾತು ಹೇಳಿದ್ದಾರೆ, ಊಟ ಮಾಡಿ ಕಳ್ಸು ಅಂತ ಹೇಳಿದ್ದಾರೆ. ಇದು ದರ್ಶನ್ ಸರ್ ಕರ್ಸಿ ತಪ್ಪು ಒಪ್ಕೊಂತೀವಿ, ಇಲ್ಲ ಅಂತಲ್ಲ. ಆದ್ರೆ ಅದು ಮಾಡಿರೋದು ಅಂತ ನಮಗೂ ಗೊತ್ತಿಲ್ಲ, ಅದು ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ. ಅದು ಬಿಟ್ಟು ನೀವು ಹೇಳ್ತೀರಾ ದರ್ಶನ್ ಸರ್ ಹಂಗೆ ಮಾಡಿದ್ರಂತೆ, ಹಿಂಗೆ ಮಾಡಿದ್ರಂತೆ, ಮತ್ತೊಂದೇ ಮುಗ್ದಂತೆ. ಇವತ್ತು ನಿಮ್ಮ ಸಿನಿಮಾ ಪಬ್ಲಿ ಪಬ್ಲಿಸಿಟಿಗೋಸ್ಕರ ಲಾಠಿ ತೊಗೊಂಡು ಹೊಡೆದು ಬಿಡ್ತೀನಿ, ಬಾರಣ ಇಲ್ಲೇ ನಿಂತಿದ್ದೀನಿ ನಾನು, ಹನ್ನೆರಡು ಗಂಟೆವರೆಗೆ ಇಲ್ಲೇ ಇರ್ತೀನಿ, ಚಾಲೆಂಜ್. ನಾನು ಬದ್ರಿ ರಾಯಚೂರು ಅಂತೇಳಿ, ನಾನೊಬ್ಬ ಫಿಲಮ್ ಆರ್ಟಿಸ್ಟ್, ಜಲದುರ್ಗ ಫಿಲಮನ್ನ ಹೀರೋ ನಾನು. ನಾನು ದರ್ಶನ್ ಸರ್ ಫ್ಯಾನೇ. ದರ್ಶನ್ ಸರ್ ಸಿನಿಮಾ ರಿಲೀಸ್ ಆದರೆ ತುಮಕೂರಲ್ಲಿ ಮೈದಾಳ ಅಂತ ಒಂದು ಆಶ್ರಮ ಇದೆ, ಪ್ರತಿ ವರ್ಷ ಅಲ್ಲಿ ಅನ್ನ ಅನ್ನ ಸಂತರ್ಪಣೆ ಮಾಡ್ತೀವಿ. ನಾನು ಇಲ್ಲೇ ಇರ್ತೀನಪ್ಪ, ಬಾ ಲಾಠಿ ತೊಗೊಂಬ, ಇಲ್ಲೆಲ್ಲ ಫ್ಯಾನ್ಸ್ ಇರ್ತೀನಿ. ನಾನು ನೈಟ್ ಹತ್ತು ಗಂಟೆವರೆಗೆ ಇಲ್ಲೇ ಇರ್ತೀನಿ, ಕದ್ಲ.
ಆಮೇಲೆ ಆಮೇಲೆ ಇನ್ನೊಂದು
ಚಾಲೆಂಜ್ ಚಾಲೆಂಜ್ ಚಾಲೆಂಜ್.
ಅದು ನೋಡೇ ಬಿಡೋಣ.
ಇವಾಗ ಪಬ್ಲಿಕ್ ಟಿವಿ ಅವರು ಹೈಕೋರ್ಟ್ ಆಗ್ಬಿಟ್ಟವ್ರೆ, ಸುವರ್ಣ ನ್ಯೂಸ್ ಅವರು ಸರ್ವೋಚ್ಚ ನ್ಯಾಯಾಲಯ ಆಗ್ಬಿಟ್ಟವ್ರೆ.
ಅಲ್ಲ, ನೀವು ನೀವೇ ತೀರ್ಮಾನ ಕೊಡೋದಾದ್ರೆ ಕೋರ್ಟ್ ಯಾಕೆ, ಹೈಕೋರ್ಟ್ ಯಾಕೆ?
ಇಲ್ಲ ಈಗ ನ್ಯೂಸ್ ಯಾವ್ದು ಇಲ್ಲ. ನಿಮ್ಗೆ ಅವ್ರ ಸ್ಯಾಲ್ರಿ ಕೊಡ್ಬೇಕು, ಮಾಡ್ಬೇಕು, ಮಟ್ಟಬೇಕು.
ಏನಕ್ಕೆ ಮೇಡಮ್
ನಿಮ್ಗೆ ಯಾವ್ದಾರ ಒಂದು ಹಿಡಿಬೇಕು, ಮಾಡ್ತಾ ಇದ್ದೀರಾ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಈಗ ನೀವು ನೀವೇ ತೀರ್ಮಾನ ಕೊಡೋದಾದ್ರೆ ಕೋರ್ಟ್ ಯಾಕೆ, ಹೈಕೋರ್ಟ್ ಯಾಕೆ?
ಇದೊಂದೇ ರುಬ್ಬೋದಕ್ಕೆ ನಿಮ್ಗೆ, ಬೇರೆ ಏನಿಲ್ಲ.
ಈಗ ನೀವು ನೀವೇ ಮಾಡ್ತಿದ್ದೀರಿ ಎಲ್ಲ, ಒಪ್ಕೊಂತೀನಿ, ಅದಕ್ಕೆ ಕೋರ್ಟ್ ಇದೆ.
ಹಾ,
ಬ್ಯಾಕ್ಗ್ರೌಂಡ್ ಹೇಗಿದೆ, ಎಷ್ಟು ಎಷ್ಟು
ನೀವೇ ಕೋರ್ಟ್ ತರ ವಾದ ಮಾಡಿದ್ರೆ
ಇದೇ ತರ ಮೀಡಿಯಾದವ್ರು ಬಂದ್ಬಿಟ್ಟು ಅವ್ರ ಎದುರುಗಡೆ ಮಾತಾಡ್ತಾ ಇದ್ರ ನೀವು
ಹೆಣ್ಣನ್ನು ಹಾಳು ಮಾಡಿದಾನೆ, ಎಷ್ಟು ಜನ ಹಾಳು ಮಾಡಿದಾನೆ,
ಅಲ್ಲ ಮೇಡಮ್, ಈ ಜೀಪ್ ಏಕೆ,
ಮಾತಾಡೋ ಇಲ್ಲ.
ಅದನ್ನು ಹಾಕ್ರಿ.
ಈ ಕಾರ್ ಏಕೆ, ಲಾಠಿ ಏಕೆ, ಗನ್ ಏಕೆ ಹೇಳ್ರಿ?
ಬರೀ ಎ ಸೈಡ್ ಹಾಕ್ಬಿಟ್ರೆ ಬಿ ಸೈಡ್ ಹಾಕ್ಬೇಕಲ್ಲ ನೀವು. ಒಂದೇ ಸೈಡ್ ಹಾಕ್ಬಿಡ್ತಾರೆ. ಎ ಎ ಸೈಡ್ ಹಾಕಿದ್ರೆ ಬಿ ಸೈಡ್ ಹಾಕಿ ಅವ್ನ ಬ್ಯಾಕ್ಗ್ರೌಂಡ್ ತೆಗೀರಿ ಏನಂತ
ಯೂನಿಫಾರ್ಮ್ ಏಕೆ, ಪೊಲೀಸ್ ಯೂನಿಫಾರ್ಮ್ ಹೆಂಗೆ, ಏನಕ್ಕೆ?
ಏನಕ್ಕೆ ಅದು ಕರೆಕ್ಟೇ
ಬ್ಯಾಕ್ಗ್ರೌಂಡ್ ಏನು ತೆಗಿಲ್ಲ, ದರ್ಶನ್ ದರ್ಶನ್ ಅಂತ ಹೇಳ್ತಾರೆ.
ನೀವೇ ಎಲ್ಲ ಏನ್ ಬೇಕಾ ತೋರ್ಸುರೆ, ಪೊಲೀಸ್ ಅಂತ ಏನಕ್ಕೆ, ಯೂನಿಫಾರ್ಮ್ ಏನಕ್ಕೆ, ಲಾಠಿ ಏನಕ್ಕೆ, ಗನ್ ಏನಕ್ಕೆ,
ಮೇಡಮ್. ಫಸ್ಟ್ ಆಫ್ ಆಲ್ ಪ್ರಥಮ್ ಯಾರು ಅಂತ ನಮ್ಗೆ ಗೊತ್ತಿಲ್ಲ ಮೇಡಮ್.
ಜೀಪ್ ಏನಕ್ಕೆ?
ನಿನ್ನೆ ಮೊನ್ನೆ ಬಂದಿರೋನು, ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಅವ್ನಿಗಿಲ್ಲ. ನಾವು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಪಬ್ಲಿಕ್ ಹೆಸರು ಹೇಳ್ಕೊಂಡು ಅವ್ನು ಇದ್ ಮಾಡ್ತಾ ಇರೋದು ಹೊರತು ಅವ್ನ್ ಬೆಳೆ ಯೋಗ್ಯತೆನೇ ಇಲ್ಲ ಫಸ್ಟ್ ಆಫ್ ಆಲ್ ಅವನಿಗೆ.
ಪಬ್ಲಿಸಿಟಿ ಬಾಸ್ ಹೆಸರು ಹೇಳಿದ್ರೆ ಅಷ್ಟೇ. ಅಲ್ಲ, ಬಂದಿರೋದು ಆಲ್ರೆಡಿ ಪಬ್ಲಿಸಿಟಿಲೇ ಅವನು ಬಂದಿರೋದು ಪಬ್ಲಿಸಿಟಿಲೇ, ಏನ್ ಕಿತ್ತಾಕಿ ಗುಡ್ಡಾಕಿ ಬಂದಿಲ್ಲ ಅವನು.
ಓಕೆನಾ? ನಾವೇನಕ್ಕೆ ಅಭಿಮಾನಿಗಳು ಸುಮ್ನೆ ಇದೀವಿ ಅಂದ್ರೆ ತಪ್ಪು ಸಾಕ್ಷಿ ಅಂದ್ರೆ ಇದ್ರೆ ನ್ಯಾಯ ಏನಿದೆ ನೋಡ್ಕೊಂತಾರೆ. ಇವ್ರದ್ದು ಅಭಿಮಾನಿಗಳನ್ನ ಸುಮ್ ಸುಮ್ನೆ ಕೆಣಕ್ತಾ ಇರೋದು ಇವರೇ ಮಾಡ್ತಾ ಇರೋದು ಮೇಡಮ್. ಇದು ಲಾಟಿ ಕೊಟ್ಬಿಡಿ ಹೊಡೆದ್ಬಿಡ್ತೀನಿ ಅಂದ್ರೆ ಏನ್ರಿ ಮೇಡಮ್?
ದರ್ಶನ್ ಅವರು ಎಷ್ಟು ಫಿಲಿಮ್ ಇಂಡಸ್ಟ್ರಿಗೆ ಹೆಲ್ಪ್ ಮಾಡಿದ್ದಾರೆ, ಹಾಂ ಹೀರೋ ವಿಲನ್ಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಹೆಲ್ತಿಲ್ಲ ಅಂದರೆ ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ. ಅದು ದುಡ್ಡು ದುಡ್ಡು ಕೊಟ್ಟಿದ್ರು ಅವರು ಅನ್ಸ್ಕೊಳ್ಳಲ್ಲ ಕೊಟ್ಟಿದ್ದೀವಿ ಅಂತ, ನಮ್ಗೆ ಗೊತ್ತು ಎಲ್ಲ, ಆಯ್ತಾ?
ನೀವು ಅದ್ಯಾವ ತೋರಿಸ್ತಿದ್ದೀರಾ ಮೀಡಿಯಾದಲ್ಲಿ?
ಇವಾಗ ಎ ಸೈಡ್ ಹೇಳಿ, ಇವಾಗ ಇವಾಗ ಎ ಸೈಡು ದರ್ಶನ್ ಆಯ್ತು ಮೇಡಮ್, ಬಿ ಸೈಡು ಅವನಿದ್ದಾನೆ, ಅವನ ಬಗ್ಗೆ ಬ್ಯಾಕ್ಗ್ರೌಂಡ್ ಮಾಡಿದ್ರೆ ನೀವು
ಮನುಷ್ಯನು ತಪ್ಪು ಮಾಡೋ ಸಹಜ
ಒಂದೇ ಒಂದ್ ಪಾಯಿಂಟ್
ಎಷ್ಟು ಹೆಣ್ಣನ್ನು ಹಾಳು ಮಾಡಿದ್ದೀನಿ ಅಂತ ಹೇಳಿದ್ರು ನೀವು? ಯಾ ಹೇಳಿಲ್ಲ. ಬಟ್ ದರ್ಶನ್ ಬಗ್ಗೆ ಕಂಪ್ಲೇಂಟ್ ಆಯ್ತು ನಿಮ್ಮದು.
ಮೇಡಮ್. ಈಗ ಹೆಂಗಂದ್ರೆ ಒಂದು ಗಾದೆ ಇದೆ, ಆಳ್ಗುಂದ್ ಕಲ್ಲಂತಾರೆ. ಮನುಷ್ಯ ಇವತ್ತು ತಪ್ಪು ಮಾಡ್ದಾನೆ, ಯಾರು ತಪ್ಪು ಮಾಡ್ತಾರೆ ಇಲ್ಲ ಅಂತಲ್ಲ, ಅದು ಕೋರ್ಟ್ ಶಿಕ್ಷೆ ಕೊಡ್ತಿಲ್ಲ.
ಹಾಂ,
ಹಂಗಂದ್ಬಿಟ್ಟು ನೀವು ಇವತ್ತು ಬಂದು ಮೀಡಿಯಾದಲ್ಲ ಕೂತ್ಕೊಂಡ್ಬಿಟ್ಟು ನಾನು ಕಾರ್ ಕೊಡಿಸ್ದೆ, ಅದು ಕೊಡಿಸ್ದೆ, ಯಾಕೆ ಸರ್ ಇದೆಲ್ಲ?
ದರ್ಶನ್ ಹೇಳಿಲ್ಲ ಅಲ್ಲ, ದರ್ಶನ್ ಸರ್ ಹೇಳಿಲ್ಲ, ಅವ್ರು ಮಾಡಿದ್ದೀನಿ ಅಂತ ಹೇಳಿಲ್ಲ, ಅವ್ರು ಮಾಡಿಲ್ಲ ಅಂದ್ರೆ ಹೇಳ್ತಾ ಇರೋದು.
ದರ್ಶನ್ ಸರ್ ಆಚೆ ಇದ್ದಾಗ ನೀವು ಇದ್ರ ಬಗ್ಗೆ ಮಾತಾಡಿ, ನಾವು ಒಪ್ಕೊಂತೀವಿ, ಫ್ಯಾನ್ಸ್ ಒಪ್ಕೊಂತೀವಿ, ನಾವು ಒಪ್ಕೊಂತೀವಿ. ನೀವು ದರ್ಶನ್ ಸರ್ ಇದ್ದಾಗ ನೀವು ದರ್ಶನ್ ಸರ್ ಇದ್ದಾಗ ದಯವಿಟ್ಟು ಇದ್ರ ಬಗ್ಗೆ ಮಾತಾಡಿ.
ಒಂದೇ ಒಂದ್ ಪಾಯಿಂಟ್ ಐತಿ ಇಲ್ಲಿ ಕೇಳ್ಬಿಟ್ಟು ಬಂದ್ಬಿಡ್ತೀನಿ.
ಅವ್ರು ಇಲ್ಲ ಅಂದ್ಬಿಟ್ಟು ನೀವು ಫ್ಯಾನ್ಸ್ ಬಗ್ಗೆ ಕಿತ್ತೋ ನನ್ನ ಮಕ್ಕಳು, ಯೋ ನಾನು ಅಪ್ಪ ಅಮ್ಮ ನಾನು ಊಟ ಹಾಕ್ತೀನಿ ಕಣಯ್ಯ, ನಮ್ಮ ಅಪ್ಪ ಅಮ್ಮ ನಾನು ಊಟ ಹಾಕ್ತೀನಿ, ನೀನು ಊಟ ಹಾಕ್ತೀಯಾ ಇಲ್ಲ ತಾನೆ?
ಹಾಂ,
ಮತ್ತೆ ಅದ ಹೆಂಗೆ ಹೇಳ್ಬಿಟ್ಟೆ ನೀನು?
ಈಗ ನಾನು ಹಾಕ್ತೀನೋ ಹಾಕಲ್ವಾ ಅಂತ ನಿಮಗೆ ಗೊತ್ತಾ?
ಅಲ್ಲ ಅದು ಹೆಂಗೆ ಹೇಳ್ಬಿಟ್ಟೆ ನೀನು?
ಅಲ್ಲ ಅವನು ಗೊತ್ತಾ?
ಈಗ
ಒಳ್ಳೇದು ಹಾಕಿದ್ರೆ
ಗೊತ್ತಾ?
ದರ್ಶನ್ ಸರ್ ಏನಂತ ಕನ್ನಡಕ್ಕೆ ಗೊತ್ತು.
ಕೆಟ್ಟದ್ದು ಹಾಕ್ತೀವಿ, ಅದೇ ಥರ. ಬರೀ ಕೆಟ್ಟದ್ದು ಹಾಕಿದ್ರೆ ಒಳ್ಳೇದಾಗ ಮಾಡೋದಾಗಲ್ವಲ್ಲ.
ಇವತ್ತು ನೀನು ಹೇಳ್ತಿದ್ದೆ ನಿನ್ನ ನಿನ್ನ ಪವ ಸಿನಿಮಾ ಪಬ್ಲಿಸಿಟಿಗೋಸ್ಕರ ಮಾಡ್ಕೊಂತಿರೋದು.
ಅದಾದ್ಮೇಲೆ
ಪ್ರಥಮ್ ಪ್ರಥಮ ಬಾಮೈದ ಬಾಮೈದ ನೀನು ಮಾಡ್ತಿರೋದು ಸಿನಿಮಾ ಪಬ್ಲಿಸಿಟಿಗೋಸ್ಕರ ನೀನಿಲ್ಲಿ ಆಚೆ ಬರ್ತಿರೋದು ಫಸ್ಟು.
ಸೂಪರ್ ಹೊಡೀರಿ
ಆಮೇಲೆ ಬಾಮೈದ ತಿಳ್ಕೊಂಬಿಡು, ನಾನು ಇಲ್ಲಿ ಸ್ಟೇಷನ್ ಹತ್ರ ಇರ್ತೀನಿ ಬದ್ರಿ ಅಂತೇಳಿ, ಇಲ್ಲಿ ಹತ್ತು ಗಂಟೆವರೆಗೆ ಇರ್ತೀನಿ, ಲಾಟಿ ತೊಗೊಂಬಂದ್ಬಿಡಪ್ಪ, ಇಲ್ಲೇ ಇದೀವಿ ಸರಿನಾ?
ಎಲ್ಲಾರು ಇಲ್ಲೇ ಕಾಯ್ತಾ
ಎಲ್ಲ ಇಲ್ಲೇ ಇರ್ತೀವಿ,
ಆಮೇಲೆ ಮೇಡಮ್ ಒಂದೇ ಒಂದು ಪಾಯಿಂಟು,
ಇರ್ತೀವಂತೆ, ಯಾರು ಹೋಗಲ್ಲ ಇಲ್ಲಿಂದ.
ಇಲ್ಲೇ ಬಂದ್ಬಿಡಿ.
ಅದು ಯಾವ್ದು ಇನ್ನೊಂದು ಚಾನಲ್ ಹೇಳಿದ್ರು ಟ್ಯಾಟೋ ಹಾಕೊಂಡ್ರೆ ಇಷ್ಟು ಲಕ್ಷ ಕೊಡ್ತಾರೆ, ಘಾಟೋ ಮೇಲೆ ಬರೀಸಿದ್ರೆ ಇಷ್ಟು ಲಕ್ಷ ಕೊಡ್ತಾರೆ.
ಹಾಂ
ಅವ್ರೇನಾದ್ರೂ ನೋಡಿದ್ರೆ ಆ ಪ್ರೂಫ್ ಕೊಡಕ್ಕೆ ಹೇಳಿ, ಆಮೇಲೆ ನಾವು ಒಪ್ಕೊಳ್ತೀವಿ. ಅವ್ರೊಬ್ಬರೇ ಅಲ್ಲ ಮೇಡಮ್, ನಾನು ಹಾಕ್ಸಿದ್ದೀನಿ, ಇಲ್ಲೂ ಹಾಕ್ಸಿದ್ದೀನಿ. ಆ ಅದನ್ನ ಗೊತ್ತಿಲ್ದಾನೆ ಯಾವನೂ ಮಾತಾಡಬಾರ್ದು. ಮರ್ಯಾದೆ ಕೊಟ್ಟು ಇಷ್ಟಿನ ಗಂಟ ಮಾತಾಡಿದೀವಿ, ಅಷ್ಟು ಲಕ್ಷ ಕೊಡ್ತಾರಂತೆ, ಇಷ್ಟು ಲಕ್ಷ ಕೊಡ್ತಾರಂತೆ, ಗೊತ್ತಿದ್ದ ಆ ಪ್ರೂಫ್ ಹಾಕಿ. ಈಗ ವಿಡಿಯೋ ಹಾಕಿದ್ರಲ್ವಾ ಅಷ್ಟು ದುಡ್ಡು ಕೊಟ್ರಂತ, ಯಾವಾಗ ಕೊಟ್ಟವ್ರೆ ಆ ವಿಡಿಯೋನು ಹಾಕಿ ಅದ್ರ ಜೊತೆಗೆ ಹಿಂಗೆ ಹೇಳಿ ಅವ್ರು ನಾವಾಗ ನಾವು ಒಪ್ಕೊಳ್ತೀವಿ, ಹ್ಞೂನಪ್ಪ ಕೊಟ್ಟವ್ರೆ ಕೇ ಅವ್ರು ಹೇಳ್ತಾವ್ರೆ ಸರಿ ಅಂತ
ಮೇಡಮ್, ಅವರು ಇಂಡೈರೆಕ್ಟ್ ಆಗಿ ಬಾಸ್ ಕೇಳ್ತಿರೋದು ಏನೋ ಬರ್ಡೇಗೋಸ್ಕರ ಜನಗಳು ಕರ್ಸ್ಕೊಂತಿರೋದು. ಕನ್ನಡ ಇಂಡಸ್ಟ್ರಿಲಿ ಯಾರು ಕರ್ಸ್ಕೊಂಡ್ರೆ ನಮ್ಗೆ ತೋರಿಸ್ಬೇಕು ಅದನ್ನು. ರೇ ನಾವು ಕನ್ನಡ ಇಂಡಸ್ಟ್ರಿನ ಇವತ್ತು ಟಾಪ್ ಲೆವೆಲಲ್ಲಿ ಇದ್ದೀವಿ ನಾವು. ಕರ್ನಾಟಕ ತಿರುಗಿ ನೋಡ್ಬೇಕು ನಮ್ಮನ್ನು, ಆ ರೇಂಜಲ್ಲಿ ಟಾಪಲ್ಲಿ ಇದ್ದೀವಿ. ನೀನು ಸೆಂಟ್ರಲ್ ಮಾತಾಡ್ಬಿಟ್ಟು ನೀನು ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನಾವು ಅದು ಯಾರೋ ಫ್ಯಾನ್ಸ್ನ ದುಡ್ಡು ಕೊಟ್ಟು ಕರ್ಸ್ತಾರೆ ಅಂತ ಹೇಳಿದ್ರೆ ಇದು ಯಾರ ಬಗ್ಗೆ ಮಾತಾಡ್ತೀರಿ? ನಮ್ಮ ಕನ್ನಡ ಚಿತ್ರರಂಗ ಬಗ್ಗೆ ಮಾತಾಡ್ತೀರ ನೀವು, ಒಬ್ಬ ವ್ಯಕ್ತಿ ಬಗ್ಗೆ ಎಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ ಪ್ರಥಮ್ ಸರ್. ಬಾಮೈದ ಅರ್ಥ ಮಾಡ್ಕೊ, ನೀನು ಸರ್ ಅಲ್ಲಪ್ಪ, ನೀನು ಬಾಮೈದ ನನಗೆ.
ಅಲ್ಲ ಮೇಡಮ್,
ನೀನು ಕನ್ನಡ ಇಂಡಿ ಕನ್ನಡದವ್ರಿಗೆಲ್ಲ ನೀನು ಚಿಕ್ಕಪ್ಪ ದೊಡ್ಡಪ್ಪ ಮಾವ ಆಯ್ತಮ್ಮ, ನೀನು ನನಗೆ ಬಾಮೈದ ಆಗಲೇಬೇಕು. ಇಷ್ಟೆಲ್ಲ ಆದ್ಮೇಲೆ ನಾನು ಬಿಡೋದು ಹೆಂಗೆ ಅಲ್ವಾ? ನಾನೇ ಬಾಮೈದ. ನೀನು ಫಸ್ಟು ಮಾತಾಡಬೇಕಾದ್ರೆ ಯಾರ ಬಗ್ಗೆ ಮಾತಾಡ್ತೀನಿ, ಯಾವ್ದ್ರ ಬಗ್ಗೆ ಮಾತಾಡ್ತೀನಿ, ನಮ್ಮ ಕನ್ನಡ ಚಿತ್ರರಂಗ ಬಗ್ಗೆ ಮಾತಾಡ್ತೀರಿ. ನೀವು ಕನ್ನಡ ಇಂಡಸ್ಟ್ರಿಯವರು ಏನೋ ದುಡ್ಡು ಕೊಟ್ಬಿಟ್ಟು ಕರ್ಸ್ಕೊಂತೀರಿ ಬರ್ತಡೇ ಅಂತ ಹೇಳ್ತಿದ್ದೀರಾ. ಅದು ನಾನು ಪಬ್ಲಿಸಿಟಿ ಆಗೋದೇನು ದೊಡ್ಡದಿಲ್ಲ ಬಾಮೈದ.
ಇರ್ಬೋದು. ಅಲ್ಲ ಅವ್ರು ಹೇಳ್ತಾರಲ್ವಾ,
ಇದು ನಿನ್ನ ಪ್ಲಸ್ ಹೇಳ್ತಿದ್ದೀನಿ, ಮೈನಸ್ ಹೇಳ್ತಿದ್ದೀನಿ. ನೀನು ಸಿನಿಮಾ ಪಿ ಆರ್ ಇದೆ, ನೀನು ಕೊಟ್ಬಿಡಲ್ಲಿ ಪಬ್ಲಿಸಿಟಿ ಮಾಡ್ಕೊಡ್ತಾರೆ. ನೀನು ಬಿಟ್ಟಿ ಶೋಕಿನ ತೋರಿಸ್ಕೊಂಡ್ಬಿಟ್ಟು ಇಲ್ಲಿ ಬಿಟ್ಟಿ ಪಬ್ಲಿಸಿಟಿ ಮಾಡ್ಕೊಳಕ್ ಹೋಗ್ಬೇಡ ದಯವಿಟ್ಟು. ಆಮೇಲೆ ಮೊನ್ನೆ ಹೋಗಿ ನಿನ್ನೆ ಏನೋ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದಾರ, ಬೆದರಿಕೆ ಕರೆಗಳು ಬರ್ತಿದೆ ಅಂತ. ಯಾರಪ್ಪ ಬೆದರಿಕೆ ಕರೆಗಳು ಬರ್ತಿರೋದು?
ಸೆಲೆಬ್ರಿಟಿ
ಇಲ್ಲಿ ಮಾತಾಡ್ತಿರೋದು ದರ್ಶನ್ ಸರ್ ಬಗ್ಗೆ ಮಾತಾಡಿದಕ್ಕೇನೆ ನಿಮ್ಮ ಹತ್ರ ನಾವು ಮಾತಾಡ್ತೀವಿ. ನೀವು ಮಾತಾಡಲಿಲ್ಲ ನಾವು ಯಾಕೆ ಮಾತಾಡೋಕ್ಕಾಗತ್ತೆ?
ಇಷ್ಟಿನ ಗಂಟ ಯಾರು ಮಾತಾ ಅವ್ರ ಬಗ್ಗೆ ಏನೋ ಮಾತಾಡಿಲ್ಲ
ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋಕ್ಕಾಗತ್ತಾ? ನೀವು ಇನ್ ಕೇಸ್ ನಿಮ್ಮ ಹತ್ರ ಬಂದಿದ್ರೆ ಅದಕ್ಕೆ ಕಾನೂನಿದೆ, ಅದ್ರ ಬಗ್ಗೆ ಮಾತಾಡಿ.
ಮೇಡಮ್. ಇವಾಗ ಇನ್ನೊಂದು
ನೀವು ಅದು ಬಿಟ್ಟು ಲಾಠಿ ತೊಗೊಂಡು ಹೊಡೆದ್ಬಿಡ್ತೀನಿ, ಅಲ್ಲಿ ಬಂದ್ಬಿಟ್ಟು ನಾನು ಕಾನ್ಸ್ಟೇಬಲ್ ಮಾಡಿ, ಅಯ್ಯೋ ಅದಕ್ಕೂ ಲಾಯ್ಕಿಲ್ಲ ಕಣಯ್ಯ ನೀನು ಬೊಮ್ಮೈದ, ನೀನು ಅದಕ್ಕೂ ಲಾಯ್ಕಿಲ್ಲ.
ಅಯ್ಯೋ, ಬೋಟಿನೇ ಬಂದಿಲ್ಲ ಅಣ್ಣ.
ಆ ನೀನು ಪಬ್ಲಿಸಿಟಿ ಮಾಡ್ಕೊಂಡು ಮಾಡ್ತಿರೋ ನೀನು, ಸರಿನಾ? ಒಬ್ಬ ಕನ್ನಡ ಚಿತ್ರರಂಗದಲ್ಲಿ ನಿನಗೊಂದು ಸ್ಥಾನ ಐತೆ, ಅದನ್ನು ಉಳಿಸ್ಕೊ, ಸರಿನಾ?
ಗೊತ್ತು ಬ್ರೋ,
ಯಾರ್ಯಾರ ಬಗ್ಗೆ ಏನೇನೋ ಮಾತಾಡ್ಬಿಟ್ಟು ಫ್ಯಾನ್ಸ್ನ ರೊಚ್ಚಿಗೆಳಿಸ್ತಿದ್ದೀರಾ ನೀವು, ಫ್ಯಾನ್ಸ್ನ ರೊಚ್ಚಿಗೆಳಿಸ್ತಿದ್ದೀರಾ ದಯವಿಟ್ಟು, ಫ್ಯಾನ್ಸ್ನ ರೊಚ್ಚಿಗೆಳಿಸ್ತಿದ್ದೀರಾ ನೀವು, ದಯವಿಟ್ಟು ಆ ಕೆಲಸ ಮಾಡಕ್ಕೆ ಹೋಗ್ಬೇಡಿ.
ಅದೇ ಅದಾದ್ಮೇಲೆ
ಇವತ್ತು ದರ್ಶನ್ ಸರ್ ಫ್ಯಾನ್ಸ್ ಬಂದಿರೋದು ಏನಕ್ಕಂದ್ರೆ ಅವ್ರು ನೋಡೋಕ್ಕೆ. ಇವತ್ತು ನಾವಿದೀವಿ, ಇವತ್ತು ನಮ್ಮ ನಮ್ಮ ಜಾಗದಲ್ಲಿ ನಮ್ಮ ಅಣ್ಣನೋ ತಮ್ಮನೋ ಮಾಡಿದ್ರೆ ನಾವು ಬಿಟ್ಟು ಕೊಟ್ಬಿಡ್ತಿದ್ವಾ?
ಕೇಳೋಣ ಕೇಳೋಣ ಅದಕ್ಕಂತಾನೆ ಮಾತಾಡಿದೀನಿ ಬಂದೀಗ.
ನನ್ನ ತಮ್ಮನೇ ಮಾಡಿದ್ನಪ್ಪ, ಇವತ್ತು ನಮ್ಮಣ್ಣ ಮಾಡಿದ್ ನಾ ಬಿಟ್ಟು ಕೊಟ್ಬಿಡ್ತಿದ್ದ ನಾನು? ಹಂಗೆ ಕಣೆ ನಮ್ಮ ಅಣ್ಣನೇ ದರ್ಶನ್ ಅಣ್ಣ, ನಮ್ಮ ಅಣ್ಣನೇ. ಏನಪ್ಪ ಈಗ ಆಯ್ತು, ಮಾಡಿ ಮಾಡಿದವರು ಬಿಟ್ಟಿದ್ರು ಸೆಕೆಂಡ್ರಿ, ನಮ್ಮ ಅಣ್ಣನೇ, ನಾನು ಸಪೋರ್ಟಾಗಿ ನಿಲ್ತೀನಿ,
ಸರ್ ಮಾಡಿರೋ ಇಲ್ವಲ್ಲ ಸರ್? ಹಾ, ಮತ್ತೆ ಏನಕ್ಕೆ ಒಪ್ಕೊಳ್ಳೋದು?
ಆಮೇಲೆ
ಪ್ರೂಫ್ ಇಲ್ಲ ಅಂದ್ರು
ನಿಂತ್ಕೊಂತೀನಿ ನಾನು.
ಇನ್ನೊಂದು, ಈಗ ಹೇಳ್ತೀರಲ್ವಾ ನ್ಯೂಸ್ ಚಾನಲ್ ಅವರು ಎಲ್ಲಾರ್ಗು ಅದು ಬೈತಾರೆ ಇದ್ ಬೈತಾರೆ ಅಂತಾರಲ್ಲ, ಈಗ ನಿಮ್ ಚಾನಲ್ ಅವ್ರು ನಮ್ಮ ಬಂದ್ ಕೇಳಿ ಏಂತಿಗ್ ಮಾತಾಡ್ತಾ ಇದೀವಿ?
ಅಲ್ಲ ಅಲ್ಲ, ದರ್ಶನ್ ಮಾಡಿರೋ ಪ್ರೂಫ್ ಇಲ್ವಲ್ಲ ಇನ್ನ? ಅವ್ರ ಫ್ರೆಂಡ್ಸ್ ಮಾಡಿರ್ಬೇಕು, ಇವ್ರು ಮಾಡಿಲ್ವಲ್ಲ.
ನೀವೇನು ಬೇರೆ ತರ ಇದಾಗ್ತಾ ಇಲ್ಲ, ನಾವು ಅದಕ್ಕೆ ನಿಮ್ಮ ಹತ್ರ ಮಾತಾಡ್ತಾ ಇದೀವಿ. ಅದೇ ಬಿ ಇನ್ ಮಿಕ್ಕಿ ಚಾನಲ್ಗಳು ಬಂದ್ರೆ ನಾವು ಮಾತಾಡೋದು ಇಲ್ಲ, ಬೈತೀವಿ. ಏಂತಿಗ್ ಬೈತೀವಿ? ಅವರು ಆ ಥರ ನ್ಯೂಸ್ಗಳು ಕೊಡ್ತಾವ್ರೆ ಜನಗಳಿಗೆ, ಅಪಪ್ರಚಾರ ಮಾಡ್ತಾವ್ರೆ. ಮಾಡ್ಲಿ, ನಾವು ಮಾಡೋದ್ ಬೇಡಲ್ಲ. ಯಾವ್ದಾದ್ರು ಆ ಥರ ಆಗಿರೋಂಥದ್ದಿದ್ರೆ ಬೇಕಾದ್ರೆ ತೋರಿಸಿ ವಿತ್ ಪ್ರೂಫ್ ಇಟ್ಟು ಮಾಟ್ ಮಾತಾಡ್ಲಿ. ಅವ್ರು ಮಾತಾಡಿದ್ರೆ ತಪ್ಪಿಲ್ಲ. ಅದ್ ಬಿಟ್ಟು ಏನೂ ಇಲ್ಲ, ಸುಮ್ಮನೆ ಅವ್ರ ಫೋಟೋ ಹಾಕೋದಂತೆ, ಇಲ್ಲಿ ಮಾತಾಡೋದಂತೆ, ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು. ಅವ್ರ ಮನೆ ಹತ್ರ ಬಂದು ನಾ ಓಡಾಡೋರ್ಗೆ ಸುಮ್ಮನೆ ನಾಯಿ ಕಚ್ಚಿದ್ರು ಅವರೇ ತಪ್ಪು, ಸುಮ್ಮನೆ ಎಲ್ಲಾರು ಹೋಗಿ ಊಟ ಮಾಡಿದ್ರು ತಪ್ಪು.
ಮೇಡಮ್, ಮೈಸೂರಲ್ಲಿ ಮೈಸೂರಲ್ಲಿ ನೀವು ಮೀಡಿಯಾದವರೆಲ್ಲ ಹೋಗಿದ್ರಿ, ಮಳೆ ಬರ್ತಾ ಇತ್ತು, ದರ್ಶನ್ ಸರ್ ಒಂದು ಮಾತು ಹೇಳ್ತಾರೆ, ಅಪ್ಪ ನೀವು ಬಿಟ್ಬಿಡ್ರಪ್ಪ, ನೀವು ಬನ್ನಿ ಊಟ ಮಾಡ್ರಿ, ಇಲ್ಲ ಟೀ ಕಾಫಿ ಕುಡಿದ್ರ ಅಂತ ಹೇಳ್ತಾರೆ.
ಯಾಕೆ ಅದ್
ಅದು ದರ್ಶನ್ ಸರ್ ನಿಮ್ಗೆ ಕೊಡೋ ಗೌರವ. ಆದ್ರೆ ನೀವು ದಯವಿಟ್ಟು ನಿಮ್ಮ ಬಗ್ಗೆ ನಾನು ತಪ್ಪಾಗಿ ಹೇಳ್ತಿಲ್ಲ, ಕೊಡೋದನ್ನ ಕರೆಕ್ಟಾಗಿ ಕೊಡಿ, ಕೊಡೋದನ್ನ ಕರೆಕ್ಟಾಗಿ ಕೊಡಿ.
ಅದ್ರಲ್ಲಿ ಒಬ್ಬ ಒಬ್ಬೊಬ್ರು ಇದ್ದಾರೆ, ಅವ್ರಗೊಳಗೆ ಇದು ಅನ್ವಯಿಸುತ್ತೆ ಅಷ್ಟೇನೆ ನಾವ್ ಹೇಳ್ತಾ ಇರೋದು, ಎಲ್ಲಾರ್ಗೂ ಇಲ್ಲ.
ಯಾರೋ ಒಬ್ರು ಇದ್ದೀರಾ, ನಾವು ಹೇಳಲ್ಲ ಬಾಯ್ ಬಿಟ್ಟು.
ನೂರಲ್ಲಿ ಒಂದ ಮೂರ್ ನಾಲ್ಕ್ ಜನ ಇದ್ದಾರೆ, ಅವ್ರಗೊಳಗ್ ಮಾತ್ರ ಇದು ಅನ್ವಯಿಸುತ್ತೆ, ಎಲ್ಲಾರ್ಗೂನು ನಾವ್ ಹೇಳಕ್ಕಾಗಲ್ಲ.
ಅದೇ ದರ್ಶನ್ ಸರ್ ಮೇಡಮ್ ಅವರು ಮೀಡಿಯಲ್ಲಿ ಹೇಳಿರೋದು ನಾನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಆಯ್ತಾ? ಅವ್ರು ಮಾ ಒಪ್ಕೊಂಡೋರಿಲ್ಲ ಅವರು. ಅವ್ರ ಫ್ರೆಂಡ್ ಏನೋ ಮಾಡಿರ್ಬೋದು, ಇದು ಅವ್ರು ಮಾಡಿದ್ರು ಅವರು ವಿಡಿಯೋ ಇರ್ಬೇಕಲ್ಲ, ವಿಡಿಯೋನೂ ಇಲ್ಲ ಏನಿಲ್ಲ, ಬೇರೆ ಏನೇನೋ ಸಾಕ್ಷಿ ತಗೊಂತಾರೆ ಸೇರಿಸಿದ್ದಾರೆ. ಅದೆಲ್ಲ ಏನಕ್ಕೆ ಮಾಡಬೇಕು?
ಅಲ್ಲ ಮೇಡಮ್, ಬಿಗ್ ಬಾಸ್ ಅಲ್ಲಿ ಆಡ್ತಿರೋನೇ ಈ ತರ ಆದ್ರೆ ನಾವು ಬಜಾರ್ನೇ ಆಳ್ತಿರೋರು, ನಾವು ಇಡೀ ಕರ್ನಾಟಕ ಬಜಾರ್ನೇ ಆಳ್ತಿರೋರು ನಾವು.
ಅವ್ರು ಹೇಳಿದ್ಮೇಲೆ ಏನಕ್ಕೆ ಇದು ಮಾಡ್ತಾರೆ?
ನಾವೇನ್ ಯಾವ ತರ?
ಏ ಒಡರ ಕ್ಲಾಸ್ ಅದು ಮೇನು.
ಆ
ಬಜಾರ್ ಬೇಡ ಸರ್. ನಿನ್ನೆ ಮೊನ್ನೆ ಬಂದು ಸನ್ನಿ ಲಿಯೋನ್ ಮಾತಾಡೋದ್ಲು, ಸನ್ನಿ
ಏ
ಹಾ, ನಿನ್ನೆ ಮೊನ್ನೆ ಬಗ್ಗೆ ಮಾತಾಡೋದು.
ಲಿಯೋನ್ ಮಾತಾಡೋದಪ್ಪ. ನಮ್ ಕನ್ನಡ ಇಂಡಸ್ಟ್ರಿ ಎಲ್ಲೋಗೈತೆ, ಎಲ್ಲೋಗೈತೆ ಸರ್?
ಯಾರೋ ಇನ್ನೊಬ್ರು ಮಾತಾಡಂಗ ಆಗೈತೆ, ಯಾರೋ ಇನ್ನೊಬ್ರು.
ಅಲ್ಲಿಂದ ಬಾಲಿವುಡ್ ಇಂದ ಬರ್ಬೇಕಾ ಕನ್ನಡ ಇಂಡಸ್ಟ್ರಿ? ನಮ್ ಬಾಸಿಂದ ಬೆಳೆದಿರೋರು ಒಬ್ರು ಇಲ್ಲ ಅಲ್ವಾ? ಟೈಮ್ ಬರುತ್ತೆ, ಕಾಯ್ತೀವಿ. ಇವತ್ತಿಲ್ಲ ನಾಳೆ ಗೊತ್ತೇ ಗೊತ್ತಾಗುತ್ತೆ.
ಅವ್ರಿಗೆ ಅವ್ರಿಗೆ ಅರ್ಥ ಆಗಿರೋದು ಇವ್ರಿಗೆ ಅರ್ಥ ಆಗಿಲ್ಲ, ನಮ್ಮವ್ರಿಗೆ ಇನ್ನು.
ಒಂದ್ ನಿಮಿಷ ಒಂದೇ ಮಾತು ಹೇಳೋದು ಮೀಡಿಯಾದವ್ರಿಗೆ, ಏನೋ ಪೊಲೀಸರು ನಿಮ್ಗೆ ಕಾಂಟ್ಯಾಕ್ಟ್ ಕೊಟ್ಟಿದಾರಾ? ಏ ಮಾಡಿದಾರಮ್ಮ, ಒಲ್ಲ ನ್ಯೂಸ್ ಹಾಕಿ ನ್ಯೂಸ್ ಹಾಕಿ ಅಂತ. ಅವ್ರು ಮಾಡಿರೋ ಇಷ್ಟು ಜನ ಬಂದಿರೋದು ಯಾರು ದುಡ್ಡು ಕೊಟ್ಟು ಬಂದಿಲ್ಲ. ಒಳ್ಳೆ ರೀತಿ ನಾನು ಮಂಡ್ಯದಿಂದ ಬಂದಿದ್ದೀನಿ ಸರ್, ಮಂಡ್ಯದಿಂದ ಈಗ ಪ್ರೆಸೆಂಟ್ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದೀನಿ. ನಾನು ಗಾರ್ಮೆಂಟ್ಸಲ್ಲಿ ಕ್ಯೂ ಆಗಿ ವರ್ಕ್ ಮಾಡ್ತೀನಿ ಗಾರ್ಮೆಂಟ್ಸಿಂದ.
ಮೇಡಮ್, ನೀವು ಹಿಂಗ್ ಅನ್ಬೇಡಿ, ಹಿಂಗ್ ಅನ್ಬೇಡಿ, ಕರೆಕ್ಟಾಗಿ ಹೇಳಿ.
ಆದ್ರೂ ನಾನು ಮಂಡ್ಯದಿಂದ ಬಂದಿರೋದು ಬೇಜಾರು ಏನು ಅಂದರೆ, ಮಂಡ್ಯದಲ್ಲಿ ನಿನ್ನೆ ಸ್ಟ್ರೈಕ್ ಮಾಡಿದ್ರೆ ಗೊತ್ತಾ ಸರ್ ನಿಮಗೆ?
ಹಾ, ಕಾಸು ಕೊಟ್ಟು ನೂರೈವತ್ತು ರೂಪಾಯಿ ಕಾಸು ಕೊಟ್ಟು ಮಾಡ್ತಿದ್ದಾರೆ.
ದುಡ್ಡು ಕೊಟ್ಟ ಎಲೆಕ್ಷನಲ್ಲಿ ಕಾಸು ಕೊಡ್ಸ್ ಕರ್ಸ್ಕೊಳ್ಳೋದು ಗೊತ್ತಾಯ್ತು, ಈ ಸ್ಟ್ರೈಕ್ ಮಾಡ್ಸೋದು ನನಗೆ ಗೊತ್ತಿಲ್ಲ. ನನ್ನ ವಯಸ್ಸಲ್ಲಿ ಇಪ್ಪತ್ನಾಲ್ಕು ವರ್ಷ, ನೂರೈವತ್ತು ರೂಪಾಯಿ ಈಗ ಅಪ್ಪ.
ಏ ಮೀಡಿಯಾದವರು ಕಾಸು ಕೊಟ್ಟಿರೋದೇ ಬ್ರೋ, ಮೀಡಿಯಾದವರು ಕಾಸೇ ಕೊಟ್ಟಿರೋದು.
ಅವ್ರಿಲ್ಲ ಅಂದ್ರೆ ನೀವು ಬರ್ತಿರ್ಲಿಲ್ಲ ಇಲ್ಲಿಗೆ, ಅವ್ರಿಲ್ಲ ಅಂದ್ರೆ ನೀವು ಬರ್ತಿರ್ಲಿಲ್ಲ.
ಹೌದು, ಈಗ ಒಳ್ಳೆ ಮೇವು ತಿಂತಿದ್ದಾರೆ, ಒಳ್ಳೆ ಮೇವು. ನಾವು ಬಾಸ್ ಹೇಳ್ತಲ್ವಾ, ಪಬ್ಲಿಕ್ ಸಿಟಿಲಂತೂ ಅವರೇ ಪ್ಲಸ್ ಆರ್ ಮೈನಸ್ಸು ಪಲ್ ಇದೀವಿ
ಮನಸ್ಸು
ಮೇವಲ್ಲ ಬ್ರೋ, ಇವಾಗೆಲ್ಲ
ಸಾಕು.
ಇದ್ದೇ ಇರ್ತೀವಿ.
ಕಾವು,
ಕಾವೆಲ್ಲ ಉರಿತದಲ್ಲ, ಇನ್ನೂ ಉರಿಲಿ. ನಮ್ಮ ಬಾಸ್ ಪೆಟ್ರೋಲ್ ಇದ್ದಂಗೆ ಇನ್ನೂ ದಗ ದಗ ಅಂತ ಉರಿತಾರೆ. ನಮ್ಮ ಬಾಸು ಈಗ ಮಾಡಿರೋ ಒಳ್ಳೆ ರೀತಿಲಿ ಸಹಾಯ ಮಾಡಿದ್ರೆ ಸಾಕು, ಅದೊಂದು ಉಳಿಲಿ ನಮಗೆ.
ನಾವ್ ಇನ್ನ ಉಡ್ಸ್ತಾ ಇರ್ತೀವಿ ಅಷ್ಟೇ.
ಅವ್ರು ಏನು ಮಾಡಿದ್ರು ಸರಿ. ಒಂದೇ ಮಾತು ಸರ್ ಹೇಳೋದು, ಕೆಟ್ಟದಾಗೆ ಒಂದು ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿದ್ರೆ ನೀವು ಸುಮ್ಮನೆ ಬಿಡ್ತೀರಾ?
ಯಾರಾದ್ರೂ ಸುಮ್ನೆ
ನಮ್ಮನೆ ಹೆಣ್ಮಕ್ಳು.
ಮೇಡಮ್ ಒಬ್ರು
ನಮ್ಮನೆ ಹೆಣ್ಮಕ್ಳು ಏನೋ ಮಾಡಿದ್ರೆ ಸುಮ್ಮನೆ ಬಿಡ್ತೀವ?
ನಮ್ಮನೆ ಹೆಣ್ಮಕ್ಳಿಗಾದ್ರೆ ಸುಮ್ನೆ ಬಿಡಲ್ಲ.
ಏ ಯಾಕಪ್ಪ ಮಾಡ್ಬಿಟ್ಟೆ ಅಂತ ಕೇಳ್ತೀವ? ಒಂದೇ ಮಾತು, ಬೈತೀವೋ ಹೊಡಿತೀವೋ, ನಮ್ಮನೆ ಹೆಣ್ಮಕ್ಳು ಮಾತಾಡೋ ನಾವು ಮಾಡೇ ಮಾಡ್ತೀವಿ ಸರ್, ತಪ್ಪೇನಿಲ್ಲ.
ಅಷ್ಟು ಎರಡು ಡೇಟ್ ಹೊಡೆದೇ ಹೊಡಿತೀವಿ.
ಹಾ, ಹೊಡೆದೇ ಹೊಡಿತೀವಿ, ಓಪನ್ ಆಗಿ ಹೇಳ್ತೀವಲ್ಲ.
ಯಾರಾದ್ರೇನು
ಹಾ,
ಮೇಡಮ್ ಒಬ್ರು ಮೀಡಿಯಾದವರು ಯಾರೋ ಗೊತ್ತಿಲ್ಲ, ಯಾರೋ ಹಿಂಗೆ ಕೊಳ್ಪಟ್ಟು ಹಿಡಿದು ಕೇಳ್ತಾರೆ. ದಯವಿಟ್ಟು ಇದು ನನ್ನೊಂದು ತುಂಬ ಬೇಜಾರಾಗಿರೋ ವಿಚಾರ. ಕೊಳ್ಪಟ್ಟು ಹಿಡಿದು ನಿಮ್ಮ ದರ್ಶನ್ ಸರ್ ಏನು ಮಾಡಿದಾರೆ ಅಂತ ಕೇಳ್ತಾರೆ. ಕೇಳಿದ್ರಲ್ವ ಸರ್?
ತೋರಿಸಿ ತೋರಿಸಿ.
ತೋರಿಸಿ ಸರ್, ಅದು ತೋರಿಸಿ ಸರ್.
ಏ ಡೌನ್ಲೋಡ್ ಮಾಡ್ಕೊಂಬಿಟ್ಟಾರೆ ಬಿಡೋಣ ಇವರೆಲ್ಲ.
ವಿಶೇಷತೆ ಏನಪ್ಪಾ ಅಂದ್ರೆ ದರ್ಶನ್ ಅವರು ನಮ್ಮ ಮಠಕ್ಕೆ ಪ್ರತಿ ತಿಂಗಳು ಕೂಡ ಆ, ದಾಸೋಹಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದು ವಿಶೇಷವಾಗಿರುವಂತಹದ್ದು. ಪ್ರತಿ ತಿಂಗಳು ಕೂಡ ಅವರು
ಸರ್ ಈಗ ನಾವು ಮಾತಾಡೋದು ಫ್ಯಾನ್ಸ್ಗಳು ಮಾತಾಡೋದು ಸುಳ್ಳಾಗ್ಬೋದಲ್ವಾ? ಅಲ್ವಾ ಸರ್? ಸುಳ್ಳಾಗ್ಬೋದಲ್ವಾ? ಸ್ವಾಮೀಜಿಗಳು ಮಾತಾಡಿರೋದು ಪ್ರತಿ ತಿಂಗಳು ಸ್ವಾಮೀಜಿಗಳಿಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಅಲ್ಲಿ ಓದಿರೋ ಸ್ಟೂಡೆಂಟು, ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಓದ್ಬೇಕಾದ್ರೆ ಸೆಂಟ್ರಲ್ಲಿ ಯಾವುದೋ ಒಂದು ಬೋರ್ಡ್ ನೋಡಿದೆ, ಬರ್ಡೇ ಪ್ರಯುಕ್ತ ಇಷ್ಟ ಎಷ್ಟೋ ಮೂಟೆ ಅಕ್ಕಿಗಳು ಕೊಟ್ಟಿದ್ರು. ಆ್ಯಕ್ಚುಲಿ ನಾನು ಅದು ಇಳಿಸಿದ್ದೀನಿ. ಯಾರಂತ ಕೇಳಿದ್ರೆ ದರ್ಶನ್ ಸರಿ ಮಟ್ಟ ಕೊಡ್ತಾರೆ ಅಂತ ಗೊತ್ತಾಯಿತು. ಆ್ಯಕ್ಚುಲಿ ನಾನು ಪಾದಯಾತ್ರೆ ಮಾಡಬೇಕಾದ್ರೆ ನಾನು ರಾಯಚೂರಿಂದ ಪಾದಯಾತ್ರೆ ಮಾಡಿದೆ ಬರ್ಡೇ ಪ್ರಯುಕ್ತ. ಅವಾಗ ನಾನು ವಿಷಯ ಸ್ವಾಮಿಗಳು ನನಗೆ ಹೇಳಿದ್ದು, ಹಿಂಗೆ ದರ್ಶನ್ ಸರ್ ಮಾಡ್ತಿದ್ದಾರೆ ಮಠಕ್ಕೆ ಅಂತೇಳಿ. ಅಲ್ವಾ ಸರ್? ನೀವನ್ನ ಒಳ್ಳೇದು ಮಾತ್ರ ತೋರಿಸ್ತಿಲ್ಲ, ಕೆಟ್ಟದ್ದು ಮಾತ್ರ ತೋರಿಸ್ತಿದ್ದೀರ
ಒಳ್ಳೇದ್ ಯಾರು ತೋರ್ಸಲ್ಲ ಸರ್.
ಹಾಂ ಅಲ್ವಾ ಸರ್?
ಒಳ್ಳೇದು ಕಾಲ ಇಲ್ಲ, ಒಳ್ಳೇದಕ್ಕೆ
ಒಂದ್ ಹೆಣ್ಮಗಳಿಗೆ ಮೊನ್ನೆ ಮೋಸ ಆಯ್ತು, ಅದನ್ನ ಮೂರ್ ದಿವಸ ಕೇಸ್ ಮಾಡಿದ್ರೆ ನಾಲ್ಕು ದಿವಸ ಮುಚ್ಚಾಕ್ರಿ, ಅದಾಗ್ಲಿ ಅದಿಲ್ಲ ಆಯ್ತು ಮೇಡಮ್ ನ್ಯೂಸ್.
ಬರ್ಡೇಗೆ ರೇಷನ್ ತರ್ಸ್ಕೊಂತಾರೆ
ಅನ್ಯಾಯ ಅನ್ನೋ ಹುಡುಗಿ ಕೊಲೆ ಆಯ್ತು ಮೇಡಮ್, ಮೂರ್ ದಿವಸ ನ್ಯೂಸ್ ಮಾಡ್ರಿ, ನಾಲ್ಕು ದಿವಸ ತೋರ್ಸಿದ್ರಿ, ಆಮೇಲೆ ಏನಾಯ್ತು ಮೇಡಮ್ ಕೇಸು?
ಅವ್ನ್ ಬ್ಯಾ
ಮೇಡಮ್. ಒಂದು ರಿಕ್ವೆಸ್ಟ್, ನಿಮ್ಮ ನಿಮ್ಮ ನಿಮ್ಗೆ ಒಂದು ನ್ಯೂಸ್ ಒಂದು ರಿಕ್ವೆಸ್ಟ್.
ಪಬ್ಲಿಕ್ ತೋರ್ಸಿದ್ರ ನೀವು ಹೋದ್ರೆ ಆಗ್ಲಿ? ಹಾ
ಈಗ ದರ್ಶನ್ ಸರ್ ಬಗ್ಗೆ ಈಗ ಕೆಲವರು ಏನೋ ಗಲ್ಲಿಗೆ ಹಾಕ್ಬಿಡೋಕೆ ಮತ್ತೊಂದು ಹಾಕ್ಬೇಕಂದ್ರಲ್ವಾ, ಈಗ ಅವ್ನು ಮಾಡಿರೋದೇನು ಸಾಚಾ ಕೆಲಸ ಅಲ್ಲ, ಒಪ್ಕೊಂತೀನಿ.
ಹೌದು
ನೇಯ ಅವ್ರದ್ದು ನಿಮಗೆ ಕಣ್ ಮುಂದೆ
ಹೌದು ಹೌದು ಸರ್.
ಎಲ್ಲಿ ಸರ್?
ಕಣ್ ಮುಂದೆ ಹೆಂಗೆ ಹೇಳ್ರಿ, ಏನು ಮಾಡಿದ್ರಿ ಏನು ಮಾಡಿದ್ರಿ ನಾನು
ಮನೆಗೆ ಸೆಕ್ಯೂರಿಟಿ ಕೊಟ್ರಲ್ಲ ಸರ್, ಮನೆಗೆ ಸೆಕ್ಯೂರಿಟಿ,
ನಾಲ್ಕು ದಿವಸ ನ್ಯೂಸ್ ತೋರ್ಸಿದ್ರೆ ಅಷ್ಟೇ ಅಣ್ಣ,
ಕೇಳೋದು, ಏನು ಮಾಡಿದ್ರಿ ಸರ್?
ಕೊಲೆ ಮಾಡಿದವ್ರಿಗೆ ಮನೆಗೆ ಸೆಕ್ಯೂರಿಟಿ.
ಕಣ್ ಮುಂದೆನೆ ಆ ವಿಡಿಯೋ ಸಿಗುತ್ತೆ, ಕ್ಲಿಪ್ಸ್
ಹಾ,
ತೋರ್ಸಿದ್ರ ಆಮೇಲೆ ಏನಾಯ್ತಣ್ಣ?
ಇದೆ, ಹಿಂಗೆ ಚುಚ್ಚಿದ್ರೆ ಒಂದು ಹೆಣ್ಣಿಗೆ ಹೆಣ್ಣಿಗೆ ಅದು ತೋರ್ಸಿದ್ರ
ಹಾ ಅದೇನಾಯ್ತಣ್ಣ?
ಹನ್ನೆರಡು ವರ್ಷದ ಮಗು
ಯಾಕೆ ಸರ್?
ಇಲ್ಲ ಎಲ್ಲಿ ಸರ್, ಒಂದ್ ವಾರ ಅಷ್ಟೇ ತೋರಿಸಿದ್ದು, ಆಮೇಲೆ
ಎಲ್ಲ ಹೋಗ್ಬಿಟ್ರಿ? ಇವತ್ತು ಇಲ್ಲೇ ಇದ್ದೀರಲ್ವ ಸರ್?
ಅದೆಲ್ಲ ತೋರ್ಸಲ್ಲ ಅಣ್ಣ.
ಮಳೆ ಬಂದರೂ ಇಲ್ಲೇ ಇರ್ತೀರಾ, ಇದು ಬಂದ್ರೆ ಇದು ಇರ್ತೀರಾ, ಯಾಕೆ?
ಪ್ರಜ್ವಲ್
ದರ್ಶನ್ ಸರ್ ಇಂದ ನಿಮ್ಮ ಟಿ ಆರ್ ಪಿ ಜಾಸ್ತಿ ಆಗ್ಬಿಡುತ್ತಾ
ಹೌದು ಹೌದಣ್ಣ, ಅದೇನೆ ಆಗೋದು.
ಸತ್ಯ ಅದೇ ತಾನೇ ಇರೋದು ಮೇನು.
ಮೇಡಮ್
ಸರ್? ಒಬ್ಬ ಮನುಷ್ಯ ಬಿದ್ದಿದ್ದಾನೆ ಅಂದ್ರೆ ಅವ್ನು ತಪ್ಪ ಸರಿನಾ ಕರೆಕ್ಟಾಗಿ ತೋರಿಸಿ.
ಅಲ್ಲ ಮೇಡಮ್, ರೆಡ್ ಆಗಿ ಅಪ್ಪ ಮಗ ಇಬ್ರು ಸಿಗಾಕೊಂಡಿದ್ರು ಅತ್ಯಾಚಾರದಲ್ಲಿ.
ತುಳಿಯಕ್ಕೆ ಯಾಕೆ ನೋಡ್ತಿದ್ದೀರಾ? ತುಳಿಯಕ್ಕೆ ಯಾಕೆ ನೋಡ್ತಿದ್ದೀರಾ? ಅಲ್ಲ ಒಂದ್ ನಿಮಿಷ ತಗೊಳ್ಳಿ, ಫ್ಯಾನ್ಸ್ ಇವತ್ತು ಕೈ ಬಿಡಲ್ಲ, ಬಿಡೋದು ಇಲ್ಲ, ಇದು ಅಂತ ತಿಳ್ಕೊಂಬಿಡಿ.
ಅವ್ರು ತಪ್ಪು ಮಾಡಿದ್ರು ನಾವು ಜೊತೆಲಿ ಇರ್ತೀವಿ
ಇಷ್ಟು ದಿನ ಕೇಳಿ, ಇವಾಗೇನು ಹಿಸ್ಟ್ರಿ ಆಗಿತ್ತಲ್ಲ,
ಸುಖದಾಗಿದ್ದೀವಿ, ಕಷ್ಟದಲ್ಲೂ ಇರ್ತೀವಿ.
ಅಷ್ಟೇ.
ಕಾಟೇರದಿಂದ ಹಿಸ್ಟ್ರಿ ಇತ್ತಲ್ಲ, ಡೆವಿಲ್ ಹಿಸ್ಟ್ರಿ ನೋಡಿ ಇನ್ ಮುಂದೆ ಬಾಸ್ ಆಚೆ ಬಂದ್ಮೇಲೆ ಡೆವಿಲ್ ಹಿಸ್ಟ್ರಿ ನೋಡಿ, ಅವಾಗ ಹೇಳ್ತೀವಿ.
ಇನ್ನು ಇನ್ನು.
ಇದನ್ನ ದುರಾಂಕಾರದಲ್ಲಿ ಹೇಳ್ತಿಲ್ಲ, ದರ್ಶನ್ ಸರ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ನಮ್ಮ ಬಗ್ಗೆ,
ಇಷ್ಟೇ ಅಲ್ಲ ಮೇಡಮ್, ಕೆಮಿಸ್ಟ್ರಿ ಕೆಮಿಸ್ಟ್ರಿ
ಹೌದೌದು.
ಆಚೆ ಫ್ಯಾನ್ಸ್ಗಳ ಬಗ್ಗೆ ಎಲ್ಲ.
ಮೇಡಮ್ ದರ್ಶನ್ ಸರ್ ಮೇಲೆ ಇರೋದು.
ಯಾಕಂದ್ರೆ ನಿಮ್ಮ ನೋಡಿ ಮಾತಾಡ್ತಿರೋದು, ನಿಮ್ಮ ನೋಡಿ ಮಾತಾಡ್ತಿರೋದು. ಆಮೇಲೆ ಎ ಪಿ ಅರ್ಜುನ್ ಸರ್ ನಮಸ್ತೆ, ದರ್ಶನ್ ಸರ್ ಜೊತೆ ಐರಾವತ್ ಸಿನಿಮಾ ಮಾಡಿದ್ದೀರಾ, ಒಂದು ಬಗ್ಗೆ ಮಾತಾಡಿ ಅಂತಾರ, ತಾವೇನು ಹೇಳ್ತೀರಾ ನೆನ್ಪು ಮಾಡ್ಕೊಳ್ಳಿ ಸರ್. ಕೇರ್ಲೆಸ್ ಆಗಿ ಬೆಳವಣಿಗೆ ಬಗ್ಗೆ, ಯಾವ ಬೆಳವಣಿಗೆ ಸರ್ ನಿಮ್ಮ ಬೆಳವಣಿಗೆ?
ಬೆಳವಣಿಗೆ ಬಗ್ಗೆ ಮಾತಾಡಂಗಿಲ್ಲ.
ನೀವು ಸಿನಿಮಾ ಮಾಡಿದ್ದೀರಾ, ನಮ್ಮ ಸಿನಿಮಾದ ಒಳ್ಳೆ ಡೈರೆಕ್ಟರ್, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಪ್ಕೋತೀನಿ. ದರ್ಶನ್ ಸರ್ ಬಗ್ಗೆ ಒಂದು ಅಂದರೆ ಒಂದು ಬೈಟ್ಸ್ ಕೊಡಿ ಅಂದರೆ ನೀವು ಬೆಳವಣಿಗೆ ಬಗ್ಗೆ ಏನು ಮಾತಾಡಲಿ ಅಂತ ಕೇಳ್ತೀರಾ? ಯಾವ ಬೆಳವಣಿಗೆ ಸರ್?
ಪ್ರಥಮ್ ಸರ್, ಬಹುಮೈದಾ. ಆಮೇಲೆ ಇವರು ಮಾತಾಡ್ತಿದ್ದೀರಾ, ಯಾರು? ಉಮಾಪತಿ ಸರ್. ಎಷ್ಟು ಚೆನ್ನಾಗಿದ್ರಿ ಸರ್, ಎಷ್ಟು ಚೆನ್ನಾಗಿದ್ರಿ ಹೇಳಿ. ಹುಬ್ಳಿ ನಿಮ್ಮ ನೋಡಿದಾಗ ತುಂಬ ಖುಷಿ ಆಯಿತು. ರಾಮ ಲಕ್ಷ್ಮಣ ನೋಡ್ದಂಗೆ ಆಯ್ತು ನಿಮ್ಮನ್ನು ನೋಡಿದಾಗ.
ಅನ್ನ ಹಾಕೋ ನಿರ್ಮಾಪಕರು ಅಂದ್ರಲ್ಲ, ಅದಕ್ಕೆ ನೀವು ಒಳ್ಳೆ ಬೆಲೆ ಕೊಟ್ರಿ.
ಹಾಂ, ಇವತ್ತಿಗೂ ಹಂಗೆ ನೋಡ್ತೀವಿ ಸರ್ ನಿಮ್ಮನ್ನ, ಇವತ್ತಿಗೂ ನಾವು ಹಂಗೆ ನೋಡ್ತೀವಿ.